ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತು RCB ಮತ್ತೊಂದು ಮ್ಯಾಚ. ಸೊ ನಮ್ಮ RCB ಒಟ್ಟ ಒಂದಾಗಣ ಒಂದು ಡಬಲ್ ಡಬಲ್ ಮ್ಯಾಚ್ ಅದಾವ. ಅಂದ್ರೆ ನಿನ್ನೆ ಒಂದಿತ್ತು, ಇವತ್ತೊಂದು ಐತಿ. ಬ್ಯಾಕ್ ಟು ಬ್ಯಾಕ್ ನಮ್ಮ RCBಗೆ ಯಾವುದೇ ರೆಸ್ಟ್ ಇಲ್ಲಾರ್ದೆ. ಸೊ ಇವತ್ತು ಯಾರ ಮೇಲೆ ಮ್ಯಾಚ್ ಐತೆ ನಮ್ಮ RCB? ಇವತ್ತಿರೋದು ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರ ಮೇಲೆ. ನಾವು 3ಕ್ಕೆ 3 ಹ್ಯಾಟ್ರಿಕ್ ಅಂತ ಹೊಡೆದಾಯ್ತು. ಅಕ್ಕ ನಾಲ್ಕನೇ ಮ್ಯಾಚು ಒಂದು ಸೋಲಾರ್ದೆ ನಾಲ್ಕನೇ ಮ್ಯಾಚ್ ಹೊಡೆದ್ರೆ ಹೆಂಗೆ ಇರ್ತೈತೆ? ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಅದ ಹೋಪ್ ಒಳಗೆ ನಾವು ಇವತ್ತು ನಮ್ಮ RCB ಗೆಲ್ತಾ ಇರ್ತೇವೆ. ಸೊ ನಮ್ಮ RCB match preview ಮತ್ತು ಯಾರ್ಯಾರು ಗೆಲ್ತಾ ಪ್ರಿಡಿಕ್ಷನ್ ಮತ್ತು ಟೀಮ್ ಪ್ಲೇಯಿಂಗ್ 11 ಅಪ್ಡೇಟ್ ಎಲ್ಲ ಅಂದ್ರೆ ಎಲ್ಲ ವಿಡಿಯೋ ಫುಲ್ ನೋಡೋ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಎಸ್, ಹಾಂ, ಈಗ ಬಂದು ನೋಡ್ರಿ. ಏನಪ್ಪ ಅಂದ್ರೆ ಇವತ್ತು RCB versus Delhi Capitals ಏನೈತಿ, ನಿಮಗೆ ಗೊತ್ತಿದ್ದಂಗೆ ಯಾವ ಸ್ಟೇಡಿಯಮ್ದಾಗ ನಡ್ಲತೈತಿ? ನಿಮಗೆ ಗೊತ್ತಿದ್ದಂಗೆ ಅದು ಈ DY Patil ಸ್ಟೇಡಿಯಮ್ದಾಗ ನಡ್ಲತೈತಿ. ನಿಮಗೆ ಇನ್ನೊಂದು RCB versus Delhi ಅಂದ್ಮೇಲೆ ನಮ್ಗೆ ಏನು ನೆನಪಾಕೈತೆ ಅಂದ್ರೆ 2024ರ ನಮ್ಮ RCB ಅವ್ರು ಕಪ್ ಗೆದ್ದಿದ್ರೆ DCದವ್ರ ಮೇಲೆ ಹೊಡೆದಿದ್ದು. ಸೊ ಅದು ಇದು ಆಕೈತಿ. ಸೊ ಈ ವರ್ಷ ಯಾಕೋ DC ಸ್ವಲ್ಪ ಡಲ್ ಕಾಣಿಸ್ಲತ್ತಾರ. ಸೊ ಮೊನ್ನೆ ಒಂದು ಮ್ಯಾಚ್ ಗೆದ್ದಾರು. ಸೊ ಅವರು ಗೆಲುವಿನ ಇದ್ರೊಳಗದಾರು. ನಮ್ಮ RCB ಅವರು ಹ್ಯಾಟ್ರಿಕ್ ಹೊಡ್ಕೊತ ಬರ್ಲತ್ತಾರೋ. ಸೊ ಎರಡು ಟೀಮ್ ವಿನ್ನಿಂಗ್ ಅಂತ ಬರ್ಲತ್ತಾವು. ಸೊ ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೋ ಒಂಥರ ಲೀಡ್ ಹೋಗ್ಕರ್ತ ಹೇಳ್ಬೇಕಂದ್ರೆ DCದಾಗ ಏನು ಫರ್ಕ್ ಬೀಳಲ್ಲ. ನಮ್ಮವ್ರು ಬಿದ್ರೆ ಒಂಥರ, ನಮ್ಮವ್ರು ಗೆದ್ರೆ ಒಂಥರ ಇತಿಹಾಸನ ಹಾಕತ್ತೆ ಹೇಳ್ಬೇಕು. 4ಕ್ಕೆ 4 ಮ್ಯಾಚ್ WPLದಾಗ ಯಾರು ಹೊಡೆದೇ ಇಲ್ಲ. ಸೊ ನಾವು ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ತೀವಿ ಇವತ್ತ. ಓಕೆ, ಇವತ್ತಿನ ಮ್ಯಾಚ್ DY Patil ಸ್ಟೇಡಿಯಮ್ದಾಗ ನಡೆದ ಕೂಡಲೇ, DY Patil stadium ಅಂದ ಕೂಡಲೇ ಸ್ಟಾಟ್ಸ್ ಹೇಳಿ ಭಯಪಟ್ಟಾಗ್ಬಿಟ್ಟು ನನಗಂತೂ. ಇದು ಸ್ಪಿನ್ನರ್ಸ್ಗಳ ಪಿಚ್ಚು. ಮತ್ತು ನೀವು ಇಲ್ಲಿ ಏನಂದ್ರೆ ನೀವು ಹೆಚ್ಚ ಹೆಚ್ಚೆಲ್ಲ 160 to 170 ರನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. One innings, first innings average score 160 ಐತಿ, ಸೆಕೆಂಡ್ ಇನ್ನಿಂಗ್ಸ್ ಸ್ಕೋರ 148 ಐತಿ. ಸ್ಪೆಷಲಿ ಇಲ್ಲಿ ಸ್ಪಿನ್ನರ್ಸ್ಗಳಿಗೆ ಸ್ವಲ್ಪ ಹೆಚ್ಚಿಗೆ ಸಿಗ್ತೈತಿ ಅದು ಅಸಿಸ್ಟ ಮತ್ತು ಹೆಲ್ಪ. ಮತ್ತು ಫಸ್ಟ್ ಇನ್ನಿಂಗ್ಸ್ನಾಗ ಐತಿ, ವಿಕೆಟ್ ಸ್ವಲ್ಪ ಸ್ಲೋ ಇರ್ತೈತಿ. ನಿನ್ನೆ ನೋಡ್ರಿ ನೀವು, <clears throat> ನಮ್ಮ RCB ಓಪನರ್ಸ್ಗಳದು ಆಡ್ಲಕ್ಕೆ ಬರೋಲ್ತಾಗಿತ್ತು. ಅದಕ್ಕೆ ಸ್ವಲ್ಪ ಪಿಚ್ ಮಾತ್ರ ಸ್ಲೋ ಇರುತ್ತೆ ಅಂತ ಹೇಳ್ಬೇಕು. ಇನ್ನೊಂದು ಇಲ್ಲಿ ಬರ್ತಾ ಬರ್ತಾ ಏನೈತಿ, ಟೈಮ್ ಹೋದಂಗೆ ಹೋದಂಗೆ ಡ್ಯೂ ಬಂದೈತಿ, ಪಿಚ್ ಬಾಲ್ ಗ್ರಿಪ್ ಮಾಡೋಕೆ ಕಷ್ಟ ಆಗೈತಿ. ಅದಕ್ಕೆ ಫಸ್ಟ್ ಬ್ಯಾಟಿಂಗ್, ಫಸ್ಟ್ ಟಾಸ್ ಹೆಂಗಿದ್ರೆ ತಗೋ, ಫಸ್ಟ್ ಬಾಲಿಂಗ್ ತಗೋ, ಭಾಳ ಚಲೋ ಈ ಗ್ರೌಂಡಾಗ. ಓಕೆ, ಅದನ್ನೆಲ್ಲ ನಮ್ಮ RCB ಅವ್ರು ತಗೋತಾರೋ. ಓಕೆ, ಇದು ಪಿಚ್ ರಿಪೋರ್ಟ್ ಆಯ್ತು, ವೆನ್ಯೂ ರಿಪೋರ್ಟ್ ಆಯ್ತು. ಹಂಗೆ ವೆದರ್ ಕಡೆ ಬಂದರೆ weather is cool and steady. ಯಾವುದೇ ಮಳೆ, ಯಾವುದೇ ಅವಶ್ಯಕ ಏನೂ ಇಲ್ಲ. ಮ್ಯಾಚ್ ಆರಾಮ ನಡೀತೈತಿ, ಏನೂ ತೊಂದರೆ ಇಲ್ಲ. ಮಳಿ ಅಡೆತಡೆ ಏನೂ ಇಲ್ಲ ಇದಕ್ಕೆ. ಓಕೆ, ಇನ್ನು ನಾಲ್ಕನೇದಂದ್ರೆ ಪ್ಲೇಯಿಂಗ್ 11 ಅಪ್ಡೇಟು ನನಗೆ ಹೇಳಿ ಹೇಳಿ ಸಾಕೈತಿ. ನನ್ನ ಕಡೆ ಏನ್ರೆ ಅಧಿಕಾರ ಏನ್ರ ಇತ್ರ RCB playing 11 ಅಂತ ಸೀದಾ ಹೊರ ಹಾಕಿ ಬಿಡ್ತೀನಿ. ಇವ್ರಂತ್ರ ಯಾರಪ್ಪ ಅಂದ್ರೆ ಒಂದು ಈ ಲಿನ್ಸಾ ಸ್ಮಿತ್, ಇನ್ನೊಂದು ದಯಾಳನ್ ಹೇಮಲತಾ. ನಿನ್ನೆ ಇಂತ್ರ ಮೊನ್ನೆ ಇಂತ್ರ ಹೇಳತ್ನೆ, ಜಾರ್ಜವಾಲ್ ಅವ್ರು ಕರ್ಕೋರಿ, ಲಿನ್ಸಾ ಸ್ಮಿತ್ ತೆಗೀರಿ, ಲಿನ್ಸಾ ಸ್ಮಿತ್ ಅವ್ರು ತೆಗೀರಿ, ದಯಾಳನ್ ಹೇಮಲತಾ ಅವ್ರನ್ನ ತೆಗೀರಿ. ದಯಾಳ್ ಅದೇ ಏನು ಮಾಡತ್ತಾರ ನಮ್ಮ RCB ಮ್ಯಾನೇಜ್ಮೆಂಟ್ದವ್ರು ಏನು ಮಾಡ್ತಾರ ಅಂತ ಅರ್ಥ ಆಗ್ತೈತಿ.
ನೋಡ್ರಿ, ನೀವರೇ ವಿಡಿಯೋ ಕಾಮೆಂಟ್ ಮಾಡಿ. RCB YouTube channel ಇದೆ, ಮೆನ್ಷನ್ ಮಾಡ್ರಿ ಒಂದು ಕಾಮೆಂಟ್ ಒಳಗೆ. ಈ ಐದಲ್ಲಿ ತೀರಾ ಮಾನ್ಯ ಹಿಡಿದ ದಯಾಳನ್ ಹೇಮಲತಾ ಫ್ರಮ್ the first match ಏನೋ ಪರ್ಫಾರ್ಮೆನ್ಸ್ ಕೊಡೋಲ್ರಿ. ಓಕೆ, ಒಂದನೇ ಮ್ಯಾಚ್ ಹೋಯ್ತು. ಎರಡನೇ ಮ್ಯಾಚ್ ಇದು ಎರಡನೇ ಮ್ಯಾಚ್ ಏನೋ ಗ್ರೇಸ್ ಹ್ಯಾರಿಸ್ ಬಂದ್ರೆ ಓಕೆ, ಅದನ್ನ ಅವ್ರು ಗೆಲ್ಸಿದ್ರು. ಮೂರನೇ ಮ್ಯಾಚ್ ಅಂತ ಚಾನ್ಸ್ ಸಿಕ್ಕಿತ್ತು, ಅಂಥ ಮ್ಯಾಚ್ ನಾವು ಪ್ರೂವ್ ಮಾಡ್ಕೊಳಕ್ಕಾಗಲಿಕ್ಕ ಟೀಮ್ನಾಗೂ ಉದ್ದು ಉಪಯೋಗಿಲ್ಲ. ಸೊ ಬಿಟ್ರೆ ಭಾಳ ಚಲೋ. ಹಂಗತಿ ಏನ್ರಿ, ಇವತ್ತು ಚಲೋ ಆಡ್ರೆ ಅದು ತೀರಾ ಚಲೋ ನಮಗೆ. ಓಕೆ, ಮತ್ತು ಇನ್ನೊಬ್ರು ಅಂದ್ರೆ ಲಿನ್ಸೆ ಸ್ಮಿತ್. ಲಿನ್ಸೆ ಸ್ಮಿತ್ ಅವ್ರನ್ನ ಅದಕ್ಕೆ ತೊಗೊಂಡಾರ ಅನ್ನೋದು ನಮ್ಗೆ ಗೊತ್ತಾಗಲ್ತು. ಎದಕ್ಕರ ಬಂದ್ ಕೂಡ್ಲೆ ಅಕ್ಕ ಬಂದ್ ಕೂಡ್ಲೆ ಪವರ್ ಪ್ಲೇದಾಗ ಬಂದ್ ಕೂಡ್ಲೆನ 10-15 ರನ್ ಕೊಡ್ಲತ್ತ. ಅಲ್ಲಿ ಎಲ್ಲ ನೋಡ್ರಿ ನೀವು, ರಾಧಾ ಯಾದವ್ ಎಡಗೈ ಸ್ಪಿನ್ ಹೋಗಿತ್ತಾರ. ಹಾಂ, ರಾಧಾ ಯಾದವ್ ಲಿನ್ಸೆ ಸ್ಮಿತ್ ಅವ್ರಿಗೆ ಏನು ಫರ್ಕ್ ಅಂದ್ರೆ, ರಾಧಾ ಯಾದವ್ ಅವರು ಒಂದೇ ಜಾಗದ ಬೌಲಿಂಗ್ ಮಾಡ್ತಾರೆ. ಅಂದ್ರೆ ಅವ್ರು ಹೊಡಿಲಿ ಬಿಡ್ಲಿ ಒಂದೇ ಜಾಗದ ಬೌಲಿಂಗ್ ಮಾಡ್ತಾರೆ. ಲಿನ್ಸೆ ಸ್ಮಿತ್ ಅವ್ರಿಲ್ಲ. ಸೊ ಈ ಕಡೆ ಹೊಡ್ಲತ್ತಾರ ಒಳಗೆ ಹಾಕ್ತೀನಿ, ಹಾಂ ಒಳಗೆ ಹೊಡ್ಲತ್ತ ಹೊರಗೆ ಹಾಕ್ತೀನಿ, ಹಿಂಗೆ ಮಾಡಿ ಹೊಡ್ಸ್ಕೊಳತ್ತಾರ. ಓವರ್ ಥಿಂಕ್ ಮಾಡಿ ಹೊಡ್ಸ್ಕೊಳತ್ತಾರ ಲಿನ್ಸೆ ಸ್ಮಿತ್. ಸೊ ಅದಕ್ಕೆ ಏನೈತಿ, ಇವ್ರನ್ನ ಟೀಮ್ ಹೊರಗಿಟ್ಟ ಆ ಜಾಗದ ಜಾರ್ಜಿಯಾ ವಾಲ್ ಅಂತಂದ್ರೆ ನಮ್ಮ RCB extra ಒಬ್ಬರು ಬ್ಯಾಟ್ಸ್ಮನ್ ಸಿಗ್ತಾರೋ. ಸೊ ಅದಕ್ಕೆ ಅಂತ ನಮ್ಮ RCB ಇವತ್ತರೇ ತಲಿ ಓಡಿಸಿ ಒಂದು ಸ್ವಲ್ಪ ಇವತ್ತು ಕರ್ಕೊರೋ ಮಾರ, ಸಾಕಾಯ್ತು ನಿಮ್ಗೆ ಹೇಳಿ ನಮ್ಗೆ. ಸೊ ಇವತ್ತೇ ಏನು ಮಾಡ್ತಾರೆ ನಾನು ನೋಡ್ತೀನಿ. ಓಕೆ, ನಮ್ಮ RCB ಇವತ್ತು ಏನು ಮಾಡ್ತಾರೆ ತಾವು ನೋಡೋ, ಏನು ಚೇಂಜ್ ಮಾಡ್ತಾರ ಅಥವಾ ಇಲ್ಲ ಅಂತ. ಸೊ ಇವತ್ತಿನ ಪ್ಲೇಯಿಂಗ್ 11 ಕಡೆ ಬಂದ್ರೆ ನಮ್ಮ RCB playing 11 ಇವತ್ತು ಹೆಂಗಿರುತ್ತೆ ಅಂತ ಹೇಳಿ ನನ್ನ ಪ್ರಕಾರ, ಸ್ಪೆಷಲಿ ನನ್ನ ಪ್ರಕಾರ ಹೆಂಗಿರುತ್ತೆ ಅಂದ್ರೆ, ಓಪನಿಂಗ್ ಒಳಗೆ ಸ್ಮೃತಿ ಮಂದಾನ ಅಂಡ್ ಗ್ರೇಸ್ ಹ್ಯಾರಿಸ್. ಮೂರನೇ ನಂಬರ್ ನನ್ನ ಪ್ರಕಾರ ಜಾರ್ಜಿಯಾ ವಾಲ್ನ ಹಾಕೋದು ಹಾಕೋದು, ಇವ್ರು ಕರ್ಕೊಳ್ಳಿ ಬಿಡ್ಲಿ, ನಾನು ಪ್ಲೇಯಿಂಗ್ 11 ಅಂದ್ರೆ ಜಾರ್ಜಿಯಾ ವಾಲ್ ಇದ್ದೇ ಇರ್ತಾರೆ. ಓಕೆ, RCB ಒಂದನೇ ಓಪನಿಂಗ್ ಸ್ಮೃತಿ ಮಂದಾನ ಗ್ರೇಸ್ ಹ್ಯಾರಿಸು ಸಖತ್ತಾಗಿ ಆಡ್ಲತ್ತಾರ, ಇವತ್ತು ಸಖತ್ತಾಗಿ ಆಡಲಿ. ಮೂರನೇ ನಂಬರ್ ಏನೈತಿ ಜಾರ್ಜಿಯಾ ವಾಲ್ ಅವ್ರನ್ನ ಹಾಕೋತೀನಿ. ನಾಲ್ಕನೇ ನಂಬರ್ ಗೌತಮಿ ನಾಯಕ್, ಐದಕ್ಕೆ ರಿಚಾ ಘೋಷ, ಆರಕ್ಕೆ ರಾಧಾ ಯಾದವ, ಏಳಕ್ಕೆ ಅರುಂಧತಿ ರೆಡ್ಡಿ, ಎಂಟಕ್ಕೆ ನಡಿನ್ ಡಿ ಕ್ಲರ್ಕ, ಒಂಬತ್ತಕ್ಕೆ ನಮ್ಮ ಶ್ರೇಯಾಂಕಾ ಪಾಟೀಲ್, 10ಕ್ಕೆ ಲಾರೆನ್ ಬೆಲ್ಲ, 11ಕ್ಕೆ ಇದು ನಮ್ಮ RCB ಆ ಪ್ಲೇಯಿಂಗ್ 11 ಆಗಿರುತ್ತೆ ಇವತ್ತು. ಸೊ do you ಏನು ಮಾಡ್ಬೇಕು ನೀವು ಕಾಮೆಂಟ್ಸ್ ಒಳಗೆ ಇವತ್ತು ಯಾರು ಗೆಲ್ತಾ ಇರ್ತಾವೆ ವಿಡಿಯೋ ತೊಳಗೆ ಕಾಮೆಂಟ್ ಮಾಡಬೇಕು. ಸೊ ಯಾರು ಗೆಲ್ತೀರ, ಅವ್ರ ಯಾರು ಕರೆಕ್ಟ್ ಪ್ರಿಡಿಕ್ಷನ್ ಮಾಡ್ತೀರಿ, ಸೊ ಅವ್ರ ಕಾಮೆಂಟ್ನ ಪಿನ್ ಮಾಡ್ತೀನಿ. ಓಕೆ, ನನ್ನ ಪ್ರಕಾರ ಇವತ್ತು ಮತ್ತೆ RCB ಅವ್ರು ಗೆಲ್ತಾ ಇರ್ತ ಹೇಳ್ತಾ ಇದ್ದೀನಿ. ಸೊ ನೋಡು ನಮ್ಮ RCB ಅವ್ರು ಇವತ್ತು ಏನು ಮಾಡ್ತಾ ಇರ್ತೆ. I am very curiosity ಅಂದ್ರೆ ಇವತ್ತು ಮ್ಯಾಚ್ ನೋಡ್ಬೇಕು. ಸೊ ನೋಡು ಇವತ್ತು ಯಾರು ಗೆಲ್ತಾ ಇರ್ತೆ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೊಂದು ಇಸ್ಕೊಂಡು ಎಲ್ರಿಗೂ ನಮಸ್ಕಾರ.